ಇಂದು ಹರಿಹರ ನಗರದ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಯವರು ಹೊಸದಾಗಿ ಬಂದಿರುವ ಸಿಬ್ಬಂದಿಗಳನ್ನು ಸ್ವಾಗತಿಸಿ, ವರ್ಗಾವಣೆಯಾದ ಸಿಬ್ಬಂದಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಹೊಸದಾಗಿ ಬಂದಿರುವ ಸಿಬ್ಬಂದಿಗಳಾದ Doctor Akshata, Doctor Chandrika, Doctor Syed, Doctor Gautam, Doctor Neha, Doctor Supriya, Doctor Latadevi, Doctor Pratiksha Nayak, Girijamba Metrin, Parameshwarappa Nayak, Shrimati Vidyashree staff nurse, Shrimati Shakuntala staff nurse, Museb LTO, Sudha Bullannanavar PHCO 522, Rekha PHCO, Maruti Group D, Basavaraj Group D, Manjamma Group D, Basheer Ahmed Group D, Shrimati Revathi, Shrimati Ashwini, Shrimati Mamata ಇವರನ್ನು ಸ್ವಾಗತಿಸಿ, ವರ್ಗಾವಣೆಯಾದ ಡಾಕ್ಟರ್ ಸವಿತಾ, ಡಾಕ್ಟರ್ ಪ್ರತಾಪ್, ಮಮತಾ, ಅಶ್ರಫ್ ಅಲಿ, ಸೌಮ್ಯ, ಪದ್ಮಜ, ಪುಷ್ಪ, ಹನುಮಂತಪ್ಪ, ದೀಪಾ, ಮಹೇಶ್ ಇವರುಗಳನ್ನು ಗೌರವಿಸಿ ಸನ್ಮಾನಿಸಿದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, ಹರಿಹರ.
ಬಂದಿರೋ ಸನ್ಮಾನ ಸಮಾರಂಭ ಏರ್ಪಡ್ಕೊಂಡಿದ್ದೀವಿ. ನಾನು ಇದು ಒಂದು ಇಲ್ಲಿ ಬೀಳ್ಕೊಡಿ ಸಮಾರಂಭ ತಗೊಂಡು ಹೋದನೆ. ನಾನು 2017ಕ್ಕೆ ಹರಿಹರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಂದು ಬೀಳ್ಕೊಡುಗೆ ಸಮಾರಂಭನ ಸ್ವೀಕರಿಸಿ ಮತ್ತೆ ವಾಪಸ್ ಬಂದಿದ್ದೀನಿ. ಹಾಗೆ ಇಲ್ಲಿ ಹೋದರು ಮತ್ತು ವಾಪಸ್ ಬರಲಿ ಮತ್ತು ಹರಿಹರ ಸಾರ್ವಜನಿಕ ಆಸ್ಪತ್ರೆ ಸೇವೆ ಸಿಗಲಿ ಅಂತ ಬಯಸ್ತೀನಿ. ಹಾಗೂ ಇನ್ನೊಂದು ಏನು ಹೇಳಿ, ಬೀಳ್ಕೊಡೆ ಸಮಾರಂಭ ಸವಿತಾ ಮೇಡಮ್ ಅವರು ತುಂಬಾನೇ ಇಲ್ಲಿ ಹರಿಹರ ವರ್ಕ್ ಮಾಡಿದ್ದಾರೆ. ಅವರು ನಾವು ಜೊತೆಗೇನೆ ಎಷ್ಟೊಂದು ಸಿಸೇರಿಯನ್ ಸೆಕ್ಷನ್ ಕೂಡ ಮಾಡಿದ್ದೀವಿ. ಹಾಗೂ ಅವರು ನನಗೊಂಥರ ಈ OBG ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಅವ್ರು ಒಂಥರ ನನ್ನ ಗುರುಗಳಿದ್ದಾಗ ಅವ್ರನ್ನ ನೋಡ್ಕೊಂಡು ಎಷ್ಟೊಂದು ಈ OBG ಬಗ್ಗೆ ತಿಳ್ಕೊಂಡು, ಎಲ್ಲ ಇದು ಮಾಡ್ಕೊಂಡು, ಅನಸ್ತೀಷಿಯನ್ ಜೊತೆ ಕೊಡ್ಕೊಂತ, ಹೆರಿಗೆ ಬಗ್ಗೆನೂ ತಿಳ್ಕೊಂತ. ಆಮೇಲೆ ಸವಿತಾ ಮೇಡಮ್ ಯಾವಾಗ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರು ಒಟ್ಟ.
ಬೀಳ್ಕೊಡುಗೆ ಸಮಾರಂಭವನ್ನು ಬಹಳ ಅದ್ದೂರಿಯಾಗಿ ಆಚರಿಸಿದೆ. ಇದು ನಮ್ಮ ಹೃದಯ ತುಂಬಿ ಬರ್ತಾ ಇದೆ. ಕಾರಣ ಒಂದೇ, ನಾನು ಒಂದು ಕಡೆ ರಿಟೈರ್ಡ್ ಆದವನು. ರಿಟೈರ್ಡ್ ಆಗಿ ಒಂದು ಹಾಸ್ಪಿಟಲ್ ಸೂಪರಿಂಟೆಂಡೆಂಟ್ ಆಗಿ ರಿಟೈರ್ಡ್ ಆದ. ಇದು ನನ್ನ ಎರಡನೇ ರಿಟೈರ್ಮೆಂಟ್. ಬಹಳ ಜನಕ್ಕೆ ಈ ರೀತಿಯಾದಂತಹ ಅನುಭವ ಆಗಿಲ್ಲ. ಒಂದು ಮಾತು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಿವರಾಮ್ ಕಾರಂತರು ಅವರ ಆತ್ಮಚರಿತ್ರೆಯಲ್ಲಿ ಬರನೆ ಮಣ್ಣಿಗೆ ಅದರಲ್ಲಿ ಒಂದು ಮಾತು ಹೇಳ್ತಾರೆ. ಒಂದು ಟೈಮ್ ಅದು ಒಂದು ಬದುಕು, ಅಲ್ಲಿ ಆಲ್ರೆಡಿ ಪ್ರಯಾಣಿಕರು ಇರ್ತಾರೆ. ಅದು ನಮ್ಮ ಆಸ್ಪತ್ರೆ ಅಂತ. ಹೊಸದಾಗಿ ಒಬ್ಬ ಟ್ರೈನಿ ಬರ್ತಾರೆ.
ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರು Doctor Savita madam, Doctor Pratap sir, Ashraf Ali sir ಹಾಗೂ ಹನುಮಂತಪ್ಪ ಸರ್ ಇವರಿಗೆ ಸನ್ಮಾನವನ್ನ.
ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹೊಸದಾಗಿ ಆಗಮಿಸಿರುವಂತಹ Doctor Chandrika madam, Doctor Supriya madam ಹಾಗೂ ಡಾಕ್ಟರ್ ಲತಾದೇವಿ ಮೇಡಮ್ ಇವರಿಗೆ ಸ್ವಾಗತವನ್ನು ಸಹ ಕೋರ್ತಾ ಇದ್ದಾರೆ.
ನಾನು 2013ರಿಂದ 14 ಒಂದು ವರ್ಷ ಡೆಪ್ಯುಟೇಷನಲ್ಲಿದ್ದೆ. 2014ರಿಂದ ಇಲ್ಲಿವರೆಗಡೆ 8ನೇ ತಾರೀಕುವರೆಗೂ ಕಂಟಿನ್ಯೂಸ್ ಆಗಿ 12 ವರ್ಷ. ಆಮೇಲೆ ಗೌರ್ಮೆಂಟ್ ಲಾಂಗ್ ಸ್ಟ್ಯಾಂಡಿಂಗ್ ಅಂತ ನನ್ನನ್ನು ಇಲ್ಲಿಂದ ತೆಗೆದಿದ್ದು. ಯಾವುದೇ ಒಂದು ಆಸ್ಪತ್ರೆಯಲ್ಲಿ 12 ವರ್ಷ ಗೈನಕಾಲಜಿಸ್ಟ್ ಡ್ಯೂಟಿ ಮಾಡೋದು ಬಹಳಷ್ಟು ಕಷ್ಟ. ಕಷ್ಟ ಅಂದರೆ ಇದೆಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಸಾಧ್ಯ ಆಗಿದೆ, ಒಬ್ಬರಿಂದ ಸಾಧ್ಯನೇ ಇಲ್ಲ. ನನ್ನ ನರ್ಸಿಂಗ್ ಆಫೀಸರ್ಸ್ಗೆ ಫಸ್ಟ್ thanks ಹೇಳಬೇಕು. ಗ್ರೂಪ್ ಡಿ, ರೇಡಿಯಾಲಜಿ, ಲ್ಯಾಬ್ ಅವರು, ಇಲ್ಲ ಯಾವಾಗ ನನಗೆ ಬ್ಲಡ್ ಬೇಕಂದರೆ ಆ್ಯಂಬುಲೆನ್ಸ್, ಈ ಪ್ರತಿಯೊಬ್ಬರು, ಹಾಗೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸು ಮತ್ತು ನನ್ನ ಕಲೀಗ್ಸು ಎಲ್ಲರ ಸಹಕಾರದಿಂದ ಇಲ್ಲಿ 2013ರಿಂದ ಇದುವರೆಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತೀನಿ. ನಿಮ್ಮೆಲ್ಲ ಸಹಕಾರ ಇಲ್ಲ ಅಂದಿದ್ರೆ ಈಗ ಸರ್ ಭಾಳ ದೊಡ್ಡ ಮಾತು ಹೇಳಿಬಿಟ್ರು. ಅವ್ರಿಗೆ ನಾವು ಏನೂ ಅಲ್ಲ. ಸರ್ ಹೇಳಿರೋ is a pioneer in gynaecology, ಅವ್ರ ಮುಂದೆ ನಾವೇನು ಅಲ್ಲ. ಬಟ್ ಅದನ್ನ ಹೇಳಿದ್ದಾರೆ, ಅದು ತುಂಬಾನೇ ಇದಲ್ಲ ರೀತಿ, ಅದಕ್ಕೆ ನಾನೇನು ಇದಲ್ಲ. But because of each one of you ಈ 13 ವರ್ಷ ಸರ್ವಿಸ್ ಮಾಡೋಕ್ಕೆ ಸಾಧ್ಯ ಆಯಿತು ಅನ್ಸುತ್ತೆ. ಆಮೇಲೆ
ಒಂದು ಹೇಳ್ತೀನಿ ನಾನು, decision is very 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 crucial and important. ಮೂರನೇ ಪಾಯಿಂಟ್, ಡಿಟರ್ಮಿನೇಷನ್ ಇರಬೇಕು. ಡಿಟರ್ಮಿನೇಷನ್ ಏನಂದರೆ, ಇದನ್ನು ನಾನು ಮಾಡ್ತೀನಿ, ಇದು ನನ್ನ ಕಡೆಯಿಂದ ಆಗುತ್ತೋ ಇಲ್ಲ ಅಂತ ನಾವು ಯಾವತ್ತೂ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಪಾಸಿಟಿವ್ ಆಗಿ ಥಿಂಕ್ ಮಾಡಿದರೆ ಮಾತ್ರ ಅದನ್ನು ನಾವು ಸಾಧಿಸಲಿಕ್ಕೆ. ಅದೇ ಥರ ಡೆಡಿಕೇಶನ್ ಭಾಳ ಮುಖ್ಯ. ಒಂದು ನಾವು ಏನಾದರೂ ಜೀವನದಲ್ಲಿ ಮಾಡಬೇಕಂದ್ರೆ ಡೆಡಿಕೇಟೆಡ್ ಆಗಿರಬೇಕು ಅಂತ ಬಹಳ ಸಂದರ್ಭಗಳಲ್ಲಿ ಬಲ್ಲವರು ನಮಗೆ ತಿಳಿಸಿಕೊಡ್ತಾರೆ. ಡೆಡಿಕೇಟೆಡ್ ಆಗಿರಬೇಕು, ಸಮಯ ಪ್ರಜ್ಞೆ ಇರಬೇಕು, ಸೇವಾ ಪ್ರಜ್ಞೆ ಇರಬೇಕು. ಪ್ರತಿಯೊಂದು ನಾವು ಮಾಡ್ತಾ ಇರೋದು ಸರಿ ಇದೆಯಾ ತಪ್ಪಿದೆ ಅಂತಕ್ಕಂಥ ಡಿಸಿಷನ್ ತಗೊಳ್ತಕ್ಕಂಥ ಒಂದು ಡಿಸಿಷನ್ ಇರಬೇಕು. ಆಮೇಲೆ ನಾನು ಹೇಳಿದ್ನಲ್ಲ ಈಗ, ಡೆಡಿಕೇಶನ್ ಭಾಳ ಮುಖ್ಯ. ಲಾಸ್ಟಾಗಿ ಹೇಳ್ತೀನಿ, ಡಿವೋಷನ್. ಪ್ರತಿಯೊಂದು ಕಾರ್ಯ ಏನೇ ಮಾಡಿದರೂ ಕೂಡ ನಾವು ದೇವರನ್ನು ನೆನೆದು ಆಧ್ಯಾತ್ಮವನ್ನು ಬಳಸಿಕೊಂಡು ಆ ಕೆಲಸವನ್ನು ಮಾಡಿದರೆ ನಿಜವಾಗಲೂ ನಾವು ಪರಮಾತ್ಮನನ್ನು ಸೇರ್ತೀವಿ ಅಂತಕ್ಕಂಥ.